ನಗರದ ಆನೇಕಲ್ ತಾಲೂಕಿನ ಹೋಬಳಿಯ ಕಲ್ಲಬಾಳು ಗ್ರಾಮ ವ್ಯಾಪ್ತಿಯ ಬುಕ್ಕಸಾಗರ ಗ್ರಾಮದ
ಸರ್ವೆ ನಂಬರ್ ನೂರ ಹದಿನಾರು ಬಾರ್ ಒಂದು ಮತ್ತು ನೂರ ಹದಿನಾರು ಬಾರ್ ಎರಡು.
ಯಾವುದೇ ನಿವೇಶನಗಳ ಮಾರಾಟ ನೋಂದಣಿ ಮಾಡದಂತೆ ಹೈಕೋರ್ಟ್ ಆದೇಶಿಸಿದೆ. ನಗರದ ಅಮೃತಹಳ್ಳಿಯ ನಿವಾಸಿ ಮುಕುಂದ್ ಕುಲಕರ್ಣಿ ಸಲ್ಲಿಸಿದ್ದ ಅರ್ಜಿಯನ್ನು ಆಲಿಸಿದ ನ್ಯಾಯಾಧೀಶರಾದ ಹೇಮಂತ್ ಚಂದನಗೌಡರ ಅವರಿದ್ದ ಏಕಸದಸ್ಯಪೀಠ ಈ ಆದೇಶ ನೀಡಿದೆ. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಲಯ ಮುಂದಿನ ಆದೇಶದವರೆಗೆ ವಿವಾದಿತ ಜಾಗಕ್ಕೆ ಸಂಬಂಧಿಸಿದಂತೆ ಪ್ರೈವೇಟ್ ಲಿಮಿಟೆಡ್ ಸಲ್ಲಿಸುವ ಮಾರಾಟ ಪ್ರಸ್ತಾವಗಳನ್ನು ನೋಂದಣಿ ಮಾಡಬಾರದು ಎಂದು ಆದೇಶ ನೀಡಿದೆ. ಎಲ್ಲ ಪ್ರತಿವಾದಿಗಳಿಗೆ ನೋಟಿಸ್ ಜಾರಿಗೊಳಿಸಿದೆ. ಹತ್ತು ವರ್ಷಗಳ ಹಿಂದೆ ಅರ್ಜಿದಾರರು ಬುಕ್ಕಸಾಗರ ಗ್ರಾಮದ ಸರ್ವೆ ನಂಬರ್ ನೂರ ಅರವತ್ತೊಂದು ಮತ್ತು ನೂರ ಅರವತ್ತೆರಡರಲ್ಲಿ ನಿವೇಶನ ಖರೀದಿಗೆ ಮುಂಗಡವಾಗಿ ಹಣ ಪಾವತಿಸಿದ್ದರು. ಆದರೆ ಬಿಲ್ಡರ್ಸ್ ಅನುಮೋದಿಸಿದ್ದ ಯೋಜನೆಯನ್ನು ಮಾರ್ಪಡಿಸಿ ಅರ್ಜಿದಾರರಿಗೆ ನಿವೇಶನ ನೀಡದೆ ವಂಚಿಸಿದ್ದಾರೆ ಎಂದರು. ಅಲ್ಲದೆ ನಿವೇಶನವನ್ನು ತನ್ನ ಹೆಸರಿಗೆ ನೋಂದಣಿ ಮಾಡಿಕೊಡುವಂತೆ ಅರ್ಜಿದಾರರು ಖಾತಾ ಪಡೆಯಲು ಗ್ರಾಮ ಪಂಚಾಯಿತಿಗೆ ಸಾಕಷ್ಟು ಬಾರಿ ಅರ್ಜಿ ಸಲ್ಲಿಸಿ ಅಲೆದಾಡಿದರೂ ಪ್ರಯೋಜನವಾಗಲಿಲ್ಲ. ಬಳಿಕ ಪಂಚಾಯಿತಿ ಅಧಿಕಾರಿಗಳು ಅದು ಸಿಎ ನಿವೇಶನ ಜಾಗವೆಂದು ಹೇಳಿ ಖಾತಾ ಮಾಡಿಕೊಡಲು ನಿರಾಕರಿಸಿದರು. ಆಗ ತಾವು ವಂಚನೆಗೊಳಗಾಗಿರುವುದನ್ನು ತಿಳಿದು ಅರ್ಜಿದಾರರು ನ್ಯಾಯಾಲಯದ ಮೊರೆ ಹೋಗಿದ್ದಾರೆ ಎಂದು ನ್ಯಾಯಪೀಠಕ್ಕೆ ವಿವರಿಸಿದರು.
ನಾನು ಈಗ ಹತ್ತು ಹತ್ತು ಹನ್ನೆರಡು ವರ್ಷದಿಂದ ನಿಸರ್ಗ ನಿರ್ಮಾಣ ಸೆಂಟ್ರ್ ಕಡೆಯಿಂದ ಒಂದು ಪ್ಲಾಟ್ ಖರೀದಿ ಮಾಡಿದ್ದೆ. ಆ ಪ್ಲಾಟ್ ಸೈಜು ಐದು ಐವತ್ತು ಎಂಬತ್ತು ಇರುತ್ತದೆ. ಹತ್ತು ವರ್ಷಗಟ್ಟಲೆ ಟ್ಯಾಕ್ಸ್ ತುಂಬಿದ್ದೇನೆ ನಾನು. ಮುಂದೆ ಅದನ್ನು ಖಾತೆ ಮಾಡಲು ನಿರ್ಮಾಣ ಸೆಂಟ್ರಿಗೆ ಹೇಳಿದೆ, ಮಾಡಿಸ್ತೀನಿ ಅಂತ ಹೇಳಿದರು. ಆರು ತಿಂಗಳಾದ್ರು ಮಾಡಲಿಲ್ಲ. ಆಮೇಲೆ ಮತ್ತೆ ಇನ್ನೂ ಆರು ತಿಂಗಳು ಬೇಕಂದರು. ಕಡೆಗೆ ನಾವಾಗೇ ಪಂಚಾಯ್ತಿಗೆ ಹೋದ್ವಿ. ಪಂಚಾಯ್ತಿಯಲ್ಲಿ ಎರಡು ವರ್ಷ ಟ್ಯಾಕ್ಸ್ ಬಾಕಿ ಇದೆ, ತುಂಬಿರಿ, ನಿಮಗೆ ಖಾತೆ ಮಾಡ್ತೀವಿ ಅಂತ ಹೇಳಿದರು. ಆ ಪ್ರಕಾರ ನಾವು ಟ್ಯಾಕ್ಸ್ ತುಂಬಿ ಅರ್ಜಿ ಕೊಟ್ವಿ. ಅರ್ಜಿ ಕೊಟ್ಟ ಮೇಲೆ ಎರಡು ಮೂರು ತಿಂಗಳು ಅಡ್ಡಾಡಿದ್ದೀವಿ. ಆಮೇಲೆ ಇವರು ಬೇಗ ಉತ್ತರ ಕೊಡ್ಲಾರ್ದಕ್ಕೆ ನಾವು ಜಿಲ್ಲಾ ಪ ತಾಲೂಕು ಪಂಚಾಯ್ತಿಗೆ ಹೋದ್ವಿ, ಅಲ್ಲಿ ತಕರಾರು ಕೊಟ್ಟೆ. ಜಿಲ್ಲಾ ಪಂಚಾಯ್ತಿಗೆ ಹೋಗಿ ತಕರಾರು ಕೊಟ್ಟೆ. ಅವರು ಇವ್ರು ಹೇಳಿದ್ರು, ಏನಿದ್ದದ್ದು ನೋಡಿ ಅವ್ರಿಗೆ ಬಗೆಹರಿಸ್ಬಿಡಿ ಯಜಮಾನ್ರಿಗೆ ಅಂತ ಹೇಳಿದ್ರು. ಆಮೇಲೆ ಇವ್ರಿಗೆ ಬಂದು ಕೇಳಿದ್ವಿ, ಆಯ್ತು ನಾವು ಚೆಕ್ ಮಾಡ್ಕೊಂಬಂದು ಬರೆದು ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ನಮಗೆ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಜಾಗ ನೋಡಲಾಗಿ ಇದು ಸಿ ಎ ಪಾರ್ಕ್ ಇದ್ದ ಮೂಲಕ ನಿಮಗೆ ಖಾತೆ ಮಾಡಲು ಬರೋದಿಲ್ಲ ಅಂತ ನಮ್ಗೆ ಬರೆದು ಕೊಟ್ಟರು. ಆ ನಂತರ ಮತ್ತೆ ನಾವು ಇವರ ಹತ್ರ ಹೋದ್ವಿ, ನಾವು ಧರ್ಮ ಶೆಟ್ರ ಹತ್ರ. ಅಲ್ಲಿ ಶಶಿ ಪಾಟೀಲ್ ಅಂತಿದ್ದಾರೆ, ಅವ್ರಿಗೆ ಕೇಳಿದ್ವಿ. ಏ ಮಾಡೋಣ ನೋಡು, ಏನು ವಿಚಾರ ಮಾಡ್ತೀನಿ ವಿಚಾರ ಮಾಡ್ತೀನಿ ಅಂತ ಹೇಳಿ ಹಾಗೆ ಮುಂದೆ ಹೋಗ್ಲಿಕ್ಕತ್ತರು. ಅದಕ್ಕೆ ಮಿಕ್ಕಿ ನಾವು ಕಡೆಗೆ ಕೋರ್ಟ್ಗೆ ಹೋದ್ವಿ. ಕೋರ್ಟಲ್ಲಿ ದಾವೆ ಹೂಡಿ ಮಾಡಿದ ಮೇಲೆ ಈಗ ನಮಗೆ ಮೊನ್ನೆ ರಿಲೀಫ್ ಸಿಕ್ತದು, ಇನ್ಯಾವ ಜಾಗ ಮಾರಬಾರ್ದು ಅಂಥೇಳಿ ಕೋರ್ಟಿಂದ ತಕ್ ತಕರಾರಾಗಿದೆ.
ಅದಕ್ಕೆ ಆ ಸಂಬಂಧ ಆಣೆಕಲ್ಲಿಗೆ ಹೋಗಿ ಬಂದ್ವಿ. ಬಿ ಎಮ್ ಆರ್ ಡಿ ಅವರು ಅದನ್ನು ನಮ್ಮ ಕಡೆ ಬರೋದಿಲ್ಲ, ಪಂಚಾಯತಿಯವ್ರು ಮಾಡ್ಬೇಕು ಅದನ್ನು ಡೆವಲಪ್ಮೆಂಟ್ ಮಾಡೋದು ಪಂಚಾಯತಿ ಸಂಬಂಧ, ನಮ್ಮ ಸಂಬಂಧ ಇಲ್ಲ ಅಂತ ಸಂಬಂಧ ಅವರು ಕೇಳಿಲ್ಲ.
ಹ್ಞೂ ಹ್ಞೂ ಈಗ
ಆಮೇಲೆ ಇವ್ರು ಮಾತ್ರ ಮಾಡ್ತೀನಿ ನೋಡೋಣ ಮಾಡೋಣ ಅಂತ ಹಾಗೆ ಮುಂದೆ ಹಾಕಿಬಿಟ್ರು ಶಶಿ ಪಾಟೀಲ್ ಅವರು.
ಈಗ ನೀವು ಸ್ಪಾಟ್ಗೆ ಖುದ್ದಾಗಿ ನೀವೇ ಹೋಗಿದ್ದಕ್ಕೆ ಒಂದು
ಈಗ ಕೇಳಿದ್ರೆ ಅವರು ಪಂಚಾಯತಿ ಮೇಲೆ ಹಾಕಿಬಿಡ್ತಾರೆ.
ಹ್ಞೂ ಹ್ಞೂ ನಿಮ್ಮ ಈಗ ಮುಂದಿನ ಉದ್ದೇಶ ಏನು ಸರ್ ಈಗ ನಿಮ್ಮದು?
ಸ್ಟೇ ಆದಮೇಲೆ ನಾವು ಏನೂ ಹೋಗಿಲ್ಲ. ಮುಂದಿನ ಉದ್ದೇಶ ಏನು ಮತ್ತು ನಮ್ಮದು ಸ್ಟೇ ಆಯ್ತು ಅಂದಮೇಲೆ ಮತ್ತೆ ನಾವು ಮುಂದೆ ಏನಾದ್ರು ಫರ್ದರ್ ನಡೀತದೆ ಕೇಸ್ ನಡೆದ್ಮೇಲೆ ನಮ್ಮ ದುಡ್ಡು ನಮ್ಗೆ ವಾಪಸ್ ಬರಬೇಕು, ಗಂಟು ಬಡ್ಡಿ ಕೂಡ ವಾಪಸ್ ಕೊಡಬೇಕು.
ಹ್ಞೂ ಹ್ಞೂ ಈಗ ಇದೇ ಥರ ಮು ಇದಾಗ್ತಕ್ಕಂಥ ಹೇಳ್ತೀರಾ?
ನಮ್ಮ ಕಡೆ ಮತ್ತು ಜನರು ಯಾರು ನೋಡಿ ತೊಗೊಳ್ಳೋರು ಪೂರಾ ಚ ವಿಚಾರಣೆ ಮಾಡಿ ತೊಗೋರಿ ಅಂತ ಬರ್ದೀವಿ.
ಹ್ಞೂ ಹೌದು.
ಪೂರ್ತಿ ವಿಚಾರ ಮಾಡಿ ತೊಗೋರಿ, ಈ ನಮೂನಿ ಕಂಪನಿ ಧೋಕಾ ಅದ ಅಂತ ಹೇಳ್ಬಿಟ್ರಿ.
ಹ್ಞೂ ಓಕೆ.